ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಕಾಣುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಯಾಕಂದರೆ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಮಾತ್ರ ಹೊಸ ಹೊಸ ವಿಡಿಯೋಗಳ ವರದಿಯನ್ನು ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಷನ್ ಬರ್ತದೆ. ಆವಾಗ ತಾವು ಹಾಕಿರೋ ವರದಿಯ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಇಲಾಖೆಯ ಅಧಿಸೂಚನೆ ಅಥವಾ ಇಲಾಖೆಯ ಸುತ್ತೋಲೆಯ ಪ್ರಕಾರ ಮತ್ತು ಆಯುಕ್ತರ ಪತ್ರದಂತೆ ರಾಜ್ಯಾದ್ಯಂತ ತಮಗೆ ಎಲ್ಲರಿಗೂ ತಿಳಿದ ಹಾಗೆ ಸುಗಮ್ಯ ಯಾತ್ರಾ ಕಾರ್ಯಕ್ರಮಗಳನ್ನು, ಅಂದರೆ yes to access ಈ ಒಂದು ಆ್ಯಪ್ ಮೂಲಕ ವಿಶೇಷ ಚೇತನರ ಸ್ನೇಹಿ ವಾತಾವರಣ ಇರತಕ್ಕಂಥ ಮಾಹಿತಿಯನ್ನು ಕಲೆ ಹಾಕುವ ಮೂಲಕ, ಅಂದರೆ ಆ್ಯಪ್ ಮೂಲಕ ಅದನ್ನು ಒಂದು ರೀತಿಯ ಸಮೀಕ್ಷೆ ಕಾರ್ಯವನ್ನು ಕೈಗೊಂಡ ಹಾಗೆ ಈ ಒಂದು ಆ್ಯಪ್ ಮೂಲಕ ವಿಕಲಚೇತನರಿಗೆ ಅಡೆತಡೆ ರಹಿತ ವಾತಾವರಣ ಮತ್ತು ಸ್ನೇಹಿ ವಾತಾವರಣ ಅಂದರೆ ಎಲ್ಲೆಲ್ಲಿ ಅಂದರೆ ಸರ್ಕಾರಿ ಕಟ್ಟಡಗಳಲ್ಲಿ ಮತ್ತು ಶೌಚಾಲಯಗಳಲ್ಲಿ ಮತ್ತು ಖಾಸಗಿ ಈ ಕಟ್ಟಡಗಳಲ್ಲಿ ಮತ್ತು ಇತ್ತಿತ್ತಲಾಗಿ ನಗರಗಳಲ್ಲಿ ಈಗೇನು ಮಾಲ್ಗಳಿರ್ತಾವಲ್ಲ, ಮಾಲ್ಗಳಲ್ಲೂ ಸಹಿತ ಅಲ್ಲಿ ವಿಶೇಷ ಚೇತನರಿಗೆ ಒಂದು ಸ್ನೇಹಿ ವಾತಾವರಣ ಇರ್ತಕ್ಕಂಥ ಒಂದು ಕಡ್ಡಾಯವಾಗಿ ಅಲ್ಲಿಯೂ ಸಹಿತ ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಕಲ್ಪಿಸುವಂಥ ಕೆಲಸ ಆಗಬೇಕು. ಅಲ್ಲಿಯೂ ಸಹಿತ ಈ ಒಂದು ಇದೇ ಥರ ಸ್ನೇಹಿ ವಾತಾವರಣ ಇರಲಿಲ್ಲ ಅಂದ್ರೆ ಅಲ್ಲಿಯೂ ಸಹಿತ ಈ ಒಂದು yes to access app ಮೂಲಕ ಅಲ್ಲಿ ಒಂದು ಸ್ನೇಹಿ ವಾತಾವರಣ ಇಲ್ಲ ಅನ್ನೋದನ್ನು ನಾವೆಲ್ಲ ಅಪ್ಲೋಡ್ ಮಾಡೋದ್ರ ಮೂಲಕ ಸರ್ಕಾರ ಅಂಥ ಸ್ಥಳಗಳಲ್ಲಿಯೂ ಸಹಿತ yes to access ಏನು ಆ್ಯಪ್ನಲ್ಲಿ ತಾವೇನು ಮಾಹಿತಿ ಕೊಡ್ತೀರಿ ಅದ್ರ ಪ್ರಕಾರ ಅಲ್ಲಿಯೂ ಸಹಿತ ಒಂದು ಸ್ನೇಹಿ ವಾತಾವರಣ ಮತ್ತು ರ್ಯಾಂಪ್ ಅಳವಡಿಸುವಂಥ ಕೆಲಸ ಆಗ್ತದೆ. ಕಾರಣ ಏನಂದರೆ ನಾವು ವಿಶೇಷ ಚೇತನರು, ನಮಗೂ ಸಹಿತ ಅನೇಕ ಮಾಲ್ಗಳಲ್ಲಿ ಸುತ್ತಾಡಬೇಕು ಮತ್ತು ಮಾಲ್ಗಳಲ್ಲಿ ಶಾಪಿಂಗ್ ಮಾಡಬೇಕು. ಜನಸಾಮಾನ್ಯರ ಹಾಗೆ ನಾವು ಸಹಿತ ದೊಡ್ಡ ದೊಡ್ಡ ಮಾಲ್ನಲ್ಲಿ ಸುತ್ತಾಡ್ತಕ್ಕಂಥ ಕನಸು ನಮಗೂ ಇರ್ತದೆ. ಅದಕ್ಕಾಗಿ ವಿಶೇಷ ಚೇತನರಿಗೆ ಅಂಥ ಮಾಲ್ಗಳಲ್ಲಿ ಸಹಿತ ಸ್ನೇಹಿ ವಾತಾವರಣ ಇಲ್ಲದೆ ಇತ್ತಂದರೆ ಅದ್ರ ಬಗ್ಗೆ ಮಾಹಿತಿಯು ಸಹಿತ ಸಲ್ಲಿಸಬೇಕು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ವರದಿಯ ಮುಖ್ಯ ಕಾರ್ಯಕ್ರಮ ನಡೆದಿರೋದು ಬೆಂಗಳೂರು ನಗರ ದಲ್ಲಿ ನಡೆದಿದೆ. ಆ ಒಂದು ಕಾರ್ಯಕ್ರಮ ಅಂದರೆ yes to access app ಮೂಲಕ ಸುಗಮ್ಯ ಯಾತ್ರಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮ ಎಲ್ಲಿ ನಡೆದಿದೆ ಅಂದರೆ, ದಿನಾಂಕ 28/5/2025ರಂದು ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಶ್ರೀ ಜಗದೀಶ್ ಸರ್ ಹಾಗೂ DD ಅವರಾದಂಥ ಸಿದ್ದರಾಮಣ್ಣ ಸರ್ ಹಾಗೂ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಶ್ರೀ ಕೆ ಕೃಷ್ಣಮೂರ್ತಿ ಸರ್ ಹಾಗೂ ರಾಜ್ಯ ಸಂಯೋಜಕರಾದ ಶ್ರೀ ನರಸಿಂಹಮೂರ್ತಿ ಹಾಗೂ ಈ ಸಂಯೋಜಕರಾದ ಶ್ರೀಮತಿ ರೇಣುಕಾ ಮೇಡಮ್, DDRC ಮುಖ್ಯಸ್ಥರು, MRW, VRW, URW ಸಮ್ಮುಖದಲ್ಲಿ ಸುಗಮ್ಯ ಭಾರತ ಯಾತ್ರಾ ಎಡಿಟ್ ಆ್ಯಪ್ ಚಾಲನೆ ನೀಡಲಾಯಿತು. ಈ ಜಿಲ್ಲಾಧಿಕಾರಿಗಳು ಜಿ ಜಗದೀಶ್ ಅವರು ಸುಗಮ್ಯ ಭಾರತ ಯಾತ್ರಾ ಅಭಿಯಾನವನ್ನು ಉದ್ಘಾಟಿಸುವ ಮೂಲಕ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅಭಿಯಾನಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಜಂಟಿ ನಿರ್ದೇಶಕರಾದಂಥ ನಟರಾಜ್ ಎಸ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದಂಥ ಡಾಕ್ಟರ್ ಎಸ್ ಸಿದ್ದರಾಮಣ್ಣ ಹಾಗೂ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಕೃಷ್ಣಮೂರ್ತಿ ಕೆ ಮತ್ತು ಕಚೇರಿ ಸಿಬ್ಬಂದಿ ಮತ್ತು ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರದ ಸದಸ್ಯ ಕಾರ್ಯದರ್ಶಿಗಳು ರಾಜು ಚಂದ್ರಶೇಖರ್ ಹಾಗೂ DDRC ಸಿಬ್ಬಂದಿಗಳು ಮತ್ತು APD ಸಂಸ್ಥೆಯ ಸಿಬ್ಬಂದಿಗಳು ಮತ್ತು ಬೆಂಗಳೂರು ನಗರ ಹಾಗೂ ಜಿಲ್ಲೆಯ ಎಲ್ಲ ಪುನರ್ವಸತಿ ಕಾರ್ಯಕರ್ತರು, ಅಂದರೆ ನಗರದ URW, VRW ಎಲ್ಲರೂ ಪುನರ್ವಸತಿ ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ವರದಿಯನ್ನು ಮಲ್ಲಿಕಾರ್ಜುನ್ ಹಿರೇಮಠ, DDRC Bengaluru ನಗರ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಮಂಜು ಎಸ್ ಒಂದು ಸೈಡಿಗೆ ಬನ್ನಿ.
ಎಲ್ಲ ಏನು ಟ್ರಾನ್ಸ್ಪೋರ್ಟೇಷನ್ ಅಕ್ಸೆಸಿಬಿಲಿಟಿ ಇರಬೇಕು ಜನರಿಗೆ, ಹಾಗೆ ಬಿಲ್ಡಿಂಗ್ ಅಕ್ಸೆಸಿಬಿಲಿಟಿ ಇರಬೇಕು, ಮತ್ತೆ ಡಿಜಿಟಲ್ ಸಾಫ್ಟ್ವೇರ್ ಅಲ್ಲೂ ಕೂಡ ಎಲ್ಲ ರೀತಿಯಲ್ಲೂ ಅಕ್ಸೆಸಿಬಿಲಿಟಿ ಇರಬೇಕು ಅನ್ನೋ ಪ್ರಮುಖ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಇದಕ್ಕೆ ಒಂದು APD ಸಂಸ್ಥೆಯವರು ಒಂದು ಆ್ಯಪ್ ಅನ್ನ ಡೆವಲಪ್ ಮಾಡಿದ್ದಾರೆ. ಆ್ಯಪ್ ಮೂಲಕ ಎಲ್ಲ ಕಚೇರಿಗಳಲ್ಲೂ ಎಲ್ಲ ಮತ್ತೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯಲ್ಲೂ ಕೂಡ ಡಿಸೇಬಲ್ ಏನು ರಿಕ್ವೈರ್ಮೆಂಟ್ ಇದೆ, ಆಕ್ಸೆಸಿಬಿಲಿಟಿನ ಅವರು ವ್ಯವಸ್ಥೆ ಮಾಡಬೇಕಾಗುತ್ತೆ. ಉದಾಹರಣೆಗೆ ನಮ್ಮ ಆಫೀಸಲ್ಲಿ ರ್ಯಾಂಪ್ ಇಲ್ದಿದ್ರೆ ರ್ಯಾಂಪ್ ವ್ಯವಸ್ಥೆ ಮಾಡಬೇಕಾಗುತ್ತೆ, ಡಿಸೇಬಲ್ ಫ್ರೆಂಡ್ಲಿ ಟಾಯ್ಲೆಟ್ ಇದು ಮಾಡಬೇಕಾಗುತ್ತೆ, ಮತ್ತು ಅವರಿಗೆ ಚೇರ್ಸ್ ನೀಡಿದ್ರೆ ಚೇರ್ನ ವ್ಯವಸ್ಥೆ ಮಾಡಬೇಕಾಗುತ್ತೆ. ಇದು ಒಂದೇ ಕಡೆ ಅಲ್ಲ, ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಎಲ್ಲ ಪ್ರೈವೇಟ್ ಕಂಪ್ನಿಯಲ್ಲಿ ಇರ್ತಕ್ಕಂಥದ್ದು ಕೂಡ, ಬರೀ ಸಿಸ್ಟಮ್ ಒಂದೇ ಅಲ್ಲ, ಬಿಲ್ಡಿಂಗ್ ಕೂಡ ಬರೀ ಗೌರ್ಮೆಂಟ್ ಬಿಲ್ಡಿಂಗ್ ಮೊದಲೇ ಮತ್ತೆ ಎಲ್ಲ ಬಿಲ್ಡಿಂಗ್ಗಳು ಕೂಡ ಇರಬೇಕು ಅಂತೇಳಿ ಆ ಕಾಯ್ದೆಯಲ್ಲಿ ಸ್ಪಷ್ಟವಾಗಿರುವಂಥದ್ದು.
ಒಂದು ಸ್ವಲ್ಪ ಒಂದು ಚೂರು ಹಂಗೆ ನೆಲಕ್ಕೆ ಅದು ಅದು ಅಷ್ಟೊಂದು ತಿಕ್ಕಬಾರ್ದು, ಸುಮ್ಮನೆ ಉಜ್ಜಬೇಕು. ಅಲ್ಲ, ಡೌನ್ ಮಾಡಿ ಉಲ್ಟಾ ಮಾಡು, ಉಲ್ಟಾ ಮಾಡಿ ಹಿಂಗನ್ನು ಅದು ಬಿಟ್ಬಿಟ್ಟು ಹಾಂ ಇಸ್ಕೋ, ಡೌನ್ ಮಾಡಿ ಇಸ್ಕೋ.
ಜೊತೆಗೆ ಈಗ ಸಾಫ್ಟ್ವೇರ್ ಏನು ಡಿಜಿಟಲ್ ಕೂಡ ಅಕ್ಸೆಸಿಬಿಲಿಟಿ ಇರಬೇಕು ಅಂತಕ್ಕಂಥದ್ದು ಉದ್ದೇಶ ಇಟ್ಕೊಂಡು ಈ ಒಂದು ಸುಗಮ್ಯ ಭಾರತದ ಯೋಜನೆಯಲ್ಲಿ ಈ ಒಂದು ಚಾಲನೆ ಕೊಡುವಂಥದ್ದು. ಅದಕ್ಕೆ ನಮ್ಮ ಸುಗಮ್ಯ ಯಾತ್ರೆ ಅಂತೇಳಿ ಇದು ಎಲ್ಲ ಕಡೆ ಕೂಡ ಅವೇರ್ನೆಸ್ ಕೊಡುವಂಥದ್ದು. URW ಇದ್ದಾರೆ, MRW ಇದ್ದಾರೆ, ಜೊತೆಗೆ ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿದ್ದಾರೆ, ಮತ್ತು URW Bengaluru ನಗರ ಜಿಲ್ಲೆಯಲ್ಲಿ URW ಇದೆ. ನಮ್ಮೆಲ್ಲರಿಗೂ ಕೂಡ ಮೂಲ ಉದ್ದೇಶ ಅದೇ ಆಗುತ್ತೆ. ಸೊ ಹಾಗಾಗಿ ಯಾವ ನಗರ ನಮ್ಮ ಇದಕ್ಕೆ ಜಂಟಿ ನಿರ್ದೇಶಕರು ಈ ವಿಕಲಚೇತರಾಗಿ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಆಗಮಿಸಿದ್ದಾರೆ, ಅವರು ಕೂಡ ಆತ್ಮೀಯ ಸ್ವಾಗತ. ಹಾಗಾಗಿ ಈ ವಿಶೇಷ ಶುರು ಮಾಡುವಂಥದ್ದು ತಮ್ಮ ಮೂಲಕನೇ ಚಾಲನೆ ಕೊಡುತ್ತೆ. ಅದೇ ಲಾಂಚ್
ಸಾರ್ವಜನಿಕ ಕಟ್ಟಡಗಳನ್ನೆಲ್ಲ ಆಡಿಟ್ ಮಾಡೋದಕ್ಕೆ ಆಪ್ ಕ್ರಿಯೇಟ್ ಮಾಡಿದ್ದಾರೆ sir.
Location ಅದೇ ಬರ್ತದ.
You are from the app, huh?
APD.
Yes to access ಅಂತ ಇದರಲ್ಲಿ ಪ್ಲೇಸ್ಟೋರಲ್ಲೇ ಡೌನ್ಲೋಡ್ ಆಗುತ್ತೆ. ಎಲ್ಲ ಕಳಿಸ್ತೀನಿ.
ಎಲ್ಲ ಸ್ಟಾಫ್.
ಇವರೆಲ್ಲ ಸರ್ ಅಂಗನವಾಡಿ ವರ್ಕರ್ಸ್ ಬರ್ತಾರಲ್ಲ,
ಹಾಂ ಹಾಂ, ಅದೇ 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 ಗೊತ್ತಾಯ್ತು, ಒಂದು ಪಂಚ ಡಿಸೇಬಲ್.
ಇವರು ಡಿಸೇಬಲ್ಗೋಸ್ಕರ ಕೆಲಸ ಮಾಡ್ತಾರೆ.
ಒಂದೊಂದು ಆ ಕಡೆ ಹೋಗ್ಬಿಡಿ.
ನಿಂತ್ಕೊಳ್ಳಿ, ಫೋಟೋ ಬರ್ತೀರ.
ಅಲ್ಲ, ನಾವಿಲ್ಲಿ.
We have already 7 days Already we have started today we inaugurated all BBMP buildings, all All public.
All public.
Sir, ಒಂಚೂರು ಆಡಿಯನ್ಸ್.
ವಾರ್ತಾ ಇಲಾಖೆಯವರು ಹೆಚ್ಚು ಒತ್ತು ಕೊಡ್ತಿದ್ದಾರೆ ಸರ್.
ಸುಗಮ್ಯ ಭಾರತ ಯಾತ್ರೆಯನ್ನೇ ಇವತ್ತೆಲ್ಲ ಹಮ್ಮಿಕೊಂಡಿದ್ದೀವಿ. ಇದು ಡಿಸೇಬಲ್ ಪರ್ಸನ್ಗಳಿಗೆ ಬಿಲ್ಡಿಂಗನ್ನು, ಎಲ್ಲ ಬಿಲ್ಡಿಂಗ್, ಸಾರ್ವಜನಿಕ ಮತ್ತು ಖಾಸಗಿ ಎಲ್ಲ ಬಿಲ್ಡಿಂಗ್ನಲ್ಲೂ ಸಹ ಒಳ್ಳೆಯ ಅಕ್ಸೆಸಿಬಿಲಿಟಿ ಇರಬೇಕು, ರ್ಯಾಂಪ್ ಇರಬೇಕು, ಇವೆಲ್ಲ ಸೌಲಭ್ಯಗಳು ಇರೋದಕ್ಕಾಗಿ ಇವತ್ತೇನು ಆಡಿಟ್ ಸಹ ನಾವು ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಯಾವುದಾದ್ರೂ ಬಿಲ್ಡಿಂಗ್ಗಳಿಲ್ಲ ಅಂತಂದರೆ ಅದನ್ನು ಮಾಡಿಸುವಂಥ ಕೆಲಸವನ್ನು ಫೈರ್ ಡಿಪಾರ್ಟ್ಮೆಂಟಿಂದ ಎಲ್ಲ ಅಧಿಕಾರಿ. ನಾರ್ಮಲಾಗಿ ಎಲ್ಲ ಬಿಲ್ಡಿಂಗ್ಗಳಿಗೂ ಸಹ ಅಕ್ಸೆಸಿಬಿಲಿಟಿ, ಗೌರ್ಮೆಂಟ್ ಬಿಲ್ಡಿಂಗ್ ಇರೋದನ್ನು ನೋಡ್ತೀವಿ. ಖಾಸಗಿ ಬಿಲ್ಡಿಂಗಿಗೂ ಸಹ ಅಕ್ಸೆಸಿಬಿಲಿಟಿ ಇರಬೇಕು ಅನ್ನೋದು ಸರ್ಕಾರದ ಒಂದು ಆದೇಶ ಇದೆ. ಅದ್ರ ಪ್ರಕಾರ ಎಲ್ಲವೂ ಸಹ ಅದನ್ನು ಪಾಲನೆ ಮಾಡ್ತೀವಿ. ಆಮೇಲೆ ಟ್ರಾನ್ಸ್ಪೋರ್ಟೇಷನ್ ಸಹ ಅಕ್ಸೆಸಿಬಿಲಿಟಿ ಇರಬೇಕು. ನಾವು ನೋಡಿದ್ದೀವಿ, BBMP ಬಸ್ಗಳಲ್ಲೆಲ್ಲ ಅಕ್ಸೆಸಿಬಿಲಿಟಿ ಡೋರ್ಗಳನ್ನು ಮಾಡಿದ್ದಾರೆ. ಹಾಗಾಗಿ ಅಲ್ಲೂ ಸಹ ಅಕ್ಸೆಸಿಬಿಲಿಟಿ, ಫಿಸಿಕಲ್ ಅಕ್ಸೆಸಿಬಿಲಿಟಿ ಇರಬೇಕು ಅಂತ ಏನು ಸೂಚನೆ ಇದೆ, ಅದನ್ನೆಲ್ಲರೂ ಸಹ ಮಾಡಬೇಕಾಗುತ್ತೆ. ಇನ್ನೇನು ಈ ಏನು ಅಕ್ಸೆಸಿಬಿಲಿಟಿ ಎಷ್ಟು ಅಕ್ಸೆಸ್ ಅಂತ ಏನು ನಾವೇನು ಅಭಿಯಾನವನ್ನು ಮಾಡ್ತಾ ಇದ್ದೀವಿ, ಅದು ಸಕ್ಸಸ್ ಆಗಲಿ. ಎಲ್ಲ ಕಡೆಗೂ ಸಹ ನಿಮ್ಗಳಿಗೆ ಒಂದು ಒಳ್ಳೆಯ ಅವಕಾಶ ಸಿಗಲಿ, ಓದಲಿಕ್ಕೆ ಎಲ್ಲ ಕಡೆಗೂ ಅವಕಾಶ ಸಿಗಲಿ ಅಂತ ಹೇಳ್ತಾ ಈ ಇವತ್ತೇನು ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ, ಅದಕ್ಕೆ ಶುಭವಾಗಲಿ ಅಂತ ಕೋರ್ತಾ ನಾನು.
ಸರಿ ಕಡೆ ಬನ್ನಿ.
ಎಷ್ಟು ದೂರ ಹೋಗ್ತೀವಿ?